ಲಕ್ಷಾಂತರ ರೂಪಾಯಿ ಸರ್ಕಾರದ ಹಣವನ್ನು ಖರ್ಚು ಮಾಡಿ ಅಧಿಕಾರಿಗಳಿಗೆ ಇರಲೆಂದು ವಸತಿ ಗೃಹವನ್ನ ಕಟ್ಟಲಾಗುತ್ತೆ. ಆದರೆ ಆ ಮನೆಗಳಲ್ಲಿ ಯಾರೂ ವಾಸ ಮಾಡದ ಕಾರಣ ಪಾಳು ಬೀಳುವ ಸ್ಥಿತಿ ಹಲವೆಡೆ ಇದೆ. ಇಂಥದ್ದೇ ಸರ್ಕಾರಿ ವಸತಿ ಗೃಹವೊಂದು ಕಾರ್ಕಳ ಪುರಸಭೆ ವ್ಯಾಪ್ತಿಯಲ್ಲಿ ಪಾಳು ಬಿದ್ದಿದೆ. ಕಾರ್ಕಳ ಪುರಸಭೆಯ ಮುಖ್ಯಾಧಿಕಾರಿಗಳ ವಾಸ್ತವ್ಯಕ್ಕಾಗಿ ಸುಮಾರು ಹದಿನೈದು ವರ್ಷಗಳ ಹಿಂದೆ ನಿರ್ಮಿಸಲಾದ ವಸತಿ ಗೃಹವೊಂದು ಯಾರೂ ಬಳಸುತ್ತಿಲ್ಲ. ಇದರಿಂದ ಈ ವಸತಿ ಗೃಹವು ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಪಾಳು ಬಿದ್ದ ಸ್ಥಿತಿಯಲ್ಲಿದೆ. ಬಂಡಿಮಠ ಸಮೀಪದ ಕಲ್ಲೊಟ್ಟೆ ರಸ್ತೆಯ ಸರ್ಕಾರಿ ಜಾಗದಲ್ಲಿ ಈ ಕಟ್ಟಡವನ್ನು ನಿರ್ಮಿಸಲಾಗಿದೆ. ಆರಂಭದಲ್ಲಿ ಕೆಲ ಮುಖ್ಯಾಧಿಕಾರಿಗಳು ಇಲ್ಲಿ ವಾಸ್ತವ್ಯ ಇರ್ತಾ ಇದ್ರು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಮುಖ್ಯಾಧಿಕಾರಿಗಳಿಗಿಂತ ಬೇರೆ ಅಧಿಕಾರಿಗಳೇ ಈ ವಸತಿ ಗೃಹವನ್ನ ಬಳಸ್ತಾ ಇದ್ದಾರೆ. ಪುರಸಭೆ ಅನುದಾನದಡಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ವಸತಿ ಗೃಹವನ್ನ ನಿರ್ಮಿಸಲಾಗಿದೆ. ಆ ಬಳಿಕ ಒಂದಷ್ಟು ವರ್ಷ ಬಳಸಿ ಪಾಳು ಬಿಡಲಾಗುತ್ತದೆ. ಮತ್ತೆ ಬಳಸುವಾಗ ಮತ್ತೆ ಸುಣ್ಣ ಬಣ್ಣ, ನೀರಿನ ಸೋರುವಿಕೆ ತಡೆಯ ದುರಸ್ತಿಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಲಾಗುತ್ತೆ. ಆ ಬಳಿಕ ಮತ್ತೆ ಪಾಳು ಬಿದ್ದರೆ ಮತ್ತೆ ದುರಸ್ತಿಗೆ ಹಣ ಖರ್ಚು ಮಾಡಲಾಗುತ್ತೆ. ಈ ರೀತಿ ದುರಸ್ತಿ ಕಾರ್ಯಕ್ಕೆ ಲಕ್ಷಾಂತರ ರೂಪಾಯಿ ಹಣ ಖರ್ಚು ಮಾಡಲಾಗಿದೆ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ. ಕಳೆದ ಕೆಲ ವರ್ಷಗಳಿಂದ ಪಾಳುಬಿದ್ದ ಸ್ಥಿತಿಯಲ್ಲಿರುವ ವಸತಿಗೃಹ ಇರುವ ಪ್ರದೇಶ ಈಗ ಅಕ್ರಮ ಚಟುವಟಿಕೆಗಳ ತಾಣವಾಗಿ ಮಾರ್ಪಾಡಾಗಿದೆ. ಹೆಂಡ, ಗುಡ್ಕ, ಬೀಡಿ, ಸಿಗರೆಟ್ ಸೇದುವವರಿಗೆ, ಜುಗಾರಿ ಆಡುವವರ ಅಡ್ಡೆಯಾಗಿದೆ. ಗೇಟ್ ಕೂಡ ತೆರೆದುಕೊಂಡಿದ್ದು ಯಾರು ಬೇಕಾದರೂ ಬಂದು ಹೋಗುವ ಸ್ಥಿತಿಯಲ್ಲಿದೆ. ಇನ್ನಾದರೂ ಪುರಸಭೆ ಎಚ್ಚೆತ್ತುಕೊಂಡು ಆದಷ್ಟು ಬೇಗ ಇದನ್ನ ದುರಸ್ತಿ ಮಾಡಿ ಅಗತ್ಯವಿರುವ ಅಧಿಕಾರಿಗಳ ವಾಸ್ತವ್ಯಕ್ಕೆ ಕೊಡಬೇಕು ಎನ್ನುವುದಾಗಿ ಸಾರ್ವಜನಿಕರು ಆಗ್ರಹಿಸಿದ್ದಾರೆ.